ಅಯ್ಯಪ್ಪ, ಈ ಹುಡುಗನ್ ಮನಸ್ಸು ಅಷ್ಟೊತ್ತಿಗೆ ಇಷ್ಟ ತಾತಪ್ಪ. ಅವರಪ್ಪ ಯಾ ತೀಡ್ಕೆ ಮಾಡಿ ಹೋಗ್ಬಿಡುತ್ತೆ. ಹಾ, ನಿದ್ದೆ ಮಾಡ್ತಿದ್ದನ್ನ ಎದ್ದಾಳ್ಸಿ ಅರ್ಧಂಬರ್ಧ ನಿದ್ದೆ ಆಗಿರತ್ ಕಂಗೆನ ಯಾವಾಗ ಎದ್ದಾಳ್ತಿದ್ದ ಹೋಗತ್ತ. ಇಷ್ಟೊತ್ತ ಅವನ ಕೈಯೇ ಜೋಲಕ್ಕೆ ಹಾಕಿ ತೂಗಿ ತೂಗಿ ಕೈಯೆಲ್ಲ ನೋವು ಬಂದು ಹೋಗತ್ತ. ಹ್ಮ್, ಹೆಂಗ ಈಗಾದ್ರೂ ಮನೆ ಕಡೆಯವನಲ್ಲ, ಒಂದ್ ಸ್ವಲ್ಪ ಹೊತ್ತು ಕುಕ್ಕಂತೀನಿ. ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು, ಉಪಕಾರವ ಮಾಡಲಾರ, ಬದುಕಿದರೆ ಸೈರಿಸಲಾರ, ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಲ್ಲ, ಇದೇ ನೀತಿ ಇದೇ ರೀತಿ, ಇನ್ನೆಲ್ಲಿ ಗುರು ಹಿರಿಯರ ಭೀತಿ. ಯಾರೇ ಕೂಗಾಡಲಿ ಊರೇ ಓಡಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ, ಹರವೈ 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 ಹರವಯ್ಯ, ಯಾರೇ ಕೂಗಾಡಲಿ. ಓ, ಏನ್ ಲಸ್ಮಕ ಆಡ್ ಜೋರಾಗಿ ಹೇಳ್ತಾ ಇದ್ಯಾ? ಏನ್ ಸಮಾಚಾರ? ನಿನ್ ಮಗ ಎಲ್ಲಿ? ಅಯ್ಯೋ ಏನು ಇಲ್ಲ, ಈಗಿನ ಮನಸ್ಸು ಬಂದೆ, ನಾನು ಒಬ್ಳೆ ಕುಂತಿದ್ನಲ್ಲ ಅದಕ್ಕೆ ಹಾಡು ಹೇಳ್ತಿದ್ದೆ. ಬಾ ಕುಕ್ಕ ಬಾ. ಹಾ, ಉಂಟು ಬಂದೆ ಅಲ್ಲೇನಿ? ಉಂಬದೇ ಇರುತ್ತೆ ನಮ್ಮ, ಉಂಬದೇ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಯಾವ್ದು ನಿಲ್ತ್ರುನು. ಹಾ, ಈಟೆಲ್ಲ ನಾ ಕಷ್ಟಪಟ್ಟು ಮಾಡೋದು ಅದಕ್ಕಾಗಿನೇ ಅಲ್ವೇನಮ್ಮ, ಉಂಬಕ್ಕಾಗಿನೇ ತಾನೇ. ಹಾ, ಒಂದ್ ತುತ್ತು ಆ, ಉಂಬಕ್ಕಾಗಿನ ಒಂದ್ ಗೇಣು ಬಟ್ಟೆ ಇಕ್ಕೆಮಕ್ಕಾಗಿನೇ ತಾನೇ ಇಷ್ಟೆಲ್ಲ ಮೆರ್ದಾಡೋದು, ನಂದು ನಂದು ಅಂತಾನ. ಹಾ, ಇಷ್ಟೆಲ್ಲ ಮಾಡೋದು ಎಲ್ಲಾರು ಮಾಡೋದು ಅದಕ್ಕೆ ಅಮ್ಮ. ಹಾ, ಹೊಟ್ಟೆ ತುಂಬಿಸ್ಕೆಮಕ್ಕೆ, ಮೈ ತುಂಬ ಬಟ್ಟೆ ಇಕ್ಕೆಮಕ್ಕಿ. ಆದ್ರೆ ದುರಾಸೆರು ಎಲ್ಲ ನಮಗೆ ಇರ್ಲಿ, ಬೇರೆಯವ್ರಿಗೆ ಯಾತು ಬೇಡ. ಹೊಟ್ಟಸ್ಕೊಂಡ್ ಸತ್ರು ಸಾಯ್ಲಿ ಇನ್ನೊಬ್ರು, ಆದ್ರೆ ನಾನ್ ಮಾತ್ರ ಶ್ರೀಮಂತ ಆಗಿರ್ಬೇಕು. ಹಾ, ನಾನು ಎಲ್ಲರಿಗಿನ ದೊಡ್ಡ ವ್ಯಕ್ತಿ ಅನ್ನಿಸ್ಕೋಬೇಕು ಅಂತ ದುರಾಸೆರು ಇರ್ತಾರೆ. ಹಾ, ಪ್ರಪಂಚದ ಮ್ಯಾಗಳಿರೋ ಆಸೆ ಎಲ್ಲ ಅವ್ರಿಗೆ ಇರುತ್ತೆ, ಎಲ್ಲ ನಮ್ಗೆ ಇರ್ಲಿ ಹೇಳು, ಬೇರೆಯವ್ರಿಗೆ ಏನು ಬೇಡ ಅಂಬ ಅಂತಾರು ಇರ್ತಾರೆ. ಹಾ, ಸಾಕಪ್ಪ ನಮ್ಗೆ ದೇವ್ರು ಕೊಟ್ಟಿರೋವಷ್ಟು, ಮೂರೊತ್ತು ನಮ್ಗೆ ಹೊಟ್ಟೆ ತುಂಬ ಊಟ ಕೊಟ್ರೆ ಸಾಕು ಅಂತಾನ ಆ, ಅಂದ್ಕೊಂಡು ಜೀವನ ಮಾಡೋರು ಇರ್ತಾರೆ. ಹ್ಮ್, ಎಲ್ಲ ತರದವ್ರು ಇರ್ತಾರೆ. ಹ್ಞೂನಮ್ಮ, ಅಯ್ಯೋ ಆಸೆ ಇರಬೇಕು, ಆದ್ರೆ ಎಲ್ಲ ನನಗೆ ಇರಬೇಕು, ಯಾರಿಗೂ ಸಿಗಬಾರ್ದು ಅಂತನ ಆ ಥರ ದುರಾಸೆ ಇರಬಾರ್ದು. ಹಾ, ಆಸೆ ಎಲ್ಲಾರ್ಗೂ ಇರ್ಲೇಬೇಕು, ಆಸೆ ಇದ್ರೇನೆ ಜೀವನ. ಹಾ, ಹ್ಞೂ, ಅದು ಸರಿನೇ ತಗ. ಹ್ಮ್, ಅಲ್ಲ ಎಲ್ಗೂ ಹೋಗ್ಲಿಲ್ವೇನ್ ಕೂಲಿನ? ಏ, ಇವ್ ಎರಡು ದಿವಸ ಮಳೆ ಬತ್ತೈತಲ್ಲಿ ತ್ಯಾವಾಗೈತಿ, ಯಾರು ಕರೀತಾರೆ? ಯಾರು ಕರೀಲಿಲ್ಲಮ್ಮ, ಅದಕ್ಕೆ ಎಲ್ಗೂ ಹೋಗ್ಲಿಲ್ಲ. ಹಾ, ಎಲ್ಲಿ ನಿಮ್ಮ ಅತ್ತೆ? ನಮ್ಮವನು ಕಡ್ಲೆಕಾಯಿ ಆಗ್ಯಾವಮ್ಮ, ತೂರ್ಬೇಕು, ಏನ್ ಮಾಡ್ತೀಯ? ಹ್ಮ್, ಈಗ ಬಿಡ್ಸವೆಲ್ಲ ಆಗ್ಯಾವೆ, ಈಗ ತೂರ್ಬೇಕಾಗಿತ್ತು. ಮಳೆ ಬೇರೆ ಹಿಡ್ಕೊಂತೈತಿ, ಗಾಳಿ ಬೇರೆ ಬೀಸಲ್ಲ, ಅದಕ್ಕೆ ತೂರಿಲ್ಲ ಏನೂ ಇಲ್ಲ. ನನ್ ಗಂಡ ಹೋಗಿ ತಯ್ಯಪ್ಪ ಗಾಳಿ ಏನಾನ ಬೀಸಿರೆ ತೂರ್ತೀನಿ, ಅಮ್ಮನ್ ಕಳ್ಸು ಅಂತ ಹೇಳಿ ಹೇಳೋತು. ನಮ್ಮ ಅತ್ತೆ ಅಲ್ಲಿ ಆ ಸಾಕಮರ್ಮ ಅಂತ ಕೋತು. ಹ್ಮ್, ಇನ್ನ ಬರ್ಲಿಲ್ಲ. ಸಾಕಮರ್ಮಂತಾಗ ಏನೈತಿ ಕೆಲ್ಸ ಅಂತದ್ದು? ಅವ್ರ ಮಂತಕ್ಕೆ ಯಾಕೆ ಹೋಗಿರೋದು? ಹಾ, ಏನು ಕೆಲಸ ಇಲ್ಲ. ಅದೇ ಅವಾಗ ನಮ್ ಗೌರಿ ಇಲ್ಲಿ ಗಂಡನ್ ಕೂಡ ಜಗಳ ಮಾಡ್ಕೊಂಡ್ ಬಂದು ನಮ್ ಕುಟು ಜಗಳ ಮಾಡ್ಕೊಂಡು ಸಾಕಮ್ಮನ್ ಮನೆಗೆ ಇದ್ಲಲ್ಲ, ಒಂದ್ ವಾರನೋ ಒಂದ್ ಎಂಟತ್ತು ದಿವಸ ಇದ್ಲೇ ನಮ್ಮ. ಅವಾಗ ಅವಳ ಕೈಗೆ ಒಡವೆ ದುಡ್ಡು ಎಲ್ಲ ಕೊಟ್ಟು ಕಳ್ಕೊಂಡಿದ್ಲಲ್ಲ ಸಾಕಮ್ಮ, ಅವಾಗ ವಾಪಸ್ ಕೊಟ್ಟಿರ್ಲಿಲ್ಲ. ಅದಕ್ಕೆ ಬಾನು ಬಂದು ಹೆಂಗು ಸಾಕಮ್ಮ ಇವರ್ ಸಾವುಕಾರ ಆಗ್ಯಾವಳೆ, ಹೋಗ್ ಕೇಳ್ರಿ ಕೊಡ್ತಾಳೆ ಅಂತ ಅಂತ ಹೇಳಿಳ. ನನಗೂ ಅದು ಸರಿನೇ, ಕೇಳಿ ಕೊಡ್ತಾಳೇನೋ ಅಂತ ಹೇಳಿ ಏ, ಅಂದ್ಕಂಡೆ. ನಮ್ಮ ಅತ್ತೆ ಬಂತ, ನಾನೇ ಹೋಗಿ ಕೇಳಿ ಇಸ್ಕೊಂಬತ್ತೀನಿ ಅಂತ ಹೋತು, ಇನ್ನ ಬರ್ಲಿಲ್ಲ. ಏನಂದ್ಲ ಏನೋ ಸಾಕಿ.
ಹ್ಞೂ ಇಸ್ಕೊಂಬರ್ಬೇಕು ಹೇಳು. ಈಗ ಹೆಂಗುನು ಮಸ್ತಾಗಿ ದುಡ್ಡು ಐತೆ ಅವಳ ತಾಗಿ, ಸಾವ್ಕಾತಿ ಆಗಿದ್ದಾಳೆ, ಕೊಡ್ಬೇಕು ಮತ್ತೀಗ. ಆವಾಗಂತೂ ಯಾತು ಇರ್ಲಿಲ್ಲ, ಅದಕ್ಕದೇನೆ ಆ ಮಾರ್ಕೊಂಡ್ ತಿಂದೆವಳೆ, ಇನ್ನೆಲ್ಲಿ ಕೊಡ್ತಾಳೆ ಅಂತನ ಸುಮ್ಮನಾಗಿದ್ದೆ ನೀನು. ನಾವು ಹೋಗ್ಲು ಹೋದ್ರು ಬಿಡಮ್ಮ ತಾಯಿ ಅಂತೇಳಿ ಸುಮ್ಮನೆ ಇರ್ಸಿದ್ವಿ. ಹ್ಞೂ ಈಗ ಹೆಂಗುನು ಮಸ್ತಾಗಿ ದುಡ್ಡು ಐತಲ್ಲ, ಕೊಡ್ಲೇ ಬಿಡು ಏನು. ಹ್ಞೂ ಅದಕ್ಕೆ ಹೋಗೈತೆ ನಮ್ಮ ಅತ್ತಿ, ಕೇಳಿ ಇಸ್ಕೊಂಬತ್ತೀನಿ ಅಂತನ ಏನನ್ಲೋ ಏನೋ ಗೊತ್ತಿಲ್ಲ. ಹ್ಮ್ ಆಗ ಬಂದ್ ನಮ್ಮ ಅತ್ತಿ, ಅತ್ತಿ ಏನನ್ಲು ಸಾಕಮ್ಮ ಕೊಟ್ಲೆ? ಹ್ಞೂ ಕಣೆ ಲಸ್ಮಕ್ಕ, ಕೊಟ್ಲಮ್ಮ ಹತ್ತು ಸಾವಿರ ರೂಪಾಯಿ ದುಡ್ಡ. ಹಾ ಪಾಲೆ ಜುಮ್ಕೆ ಒಂದ್ ಜೊತೆನೇ ಅಲ್ವೇ, ನಾನು ಒಂದ್ ಹತ್ತು ಸಾವಿರ ಇರ್ಬೇಕೇನಮ್ಮ ಅಂತಂದೆ, ಕೊಟ್ಲು ಹತ್ತು ಸಾವಿರನೂ. ಹ್ಮ್ ಹತ್ತು ಸಾವಿರನೇ ತಾನೇ ಗೌರಮ್ಮ ನಾವು ವಾಲೆ ಜುಮ್ಕೆ ಬಾಳ್ತಿದ್ದಿದ್ದು. ಹ್ಞೂ ಹತ್ತು ಸಾವಿರ ಇರ್ಬೇಕೇನಮ್ಮ. ಹಾ ಹತ್ತು ಸಾವಿರಕ್ಕಿಂತ ಕಮ್ಮಿನೇ ಇರ್ಬೇಕೇನೋ ಬಿಡು, ಹೆಂಗೋ ಹತ್ತು ಸಾವಿರ ಕೊಟ್ಟೇವಳಲ್ಲ. ಹಾ ಕೆಂಚಮ್ಮ, ಈ ದುಡ್ಡ ಲಸ್ಮಕ್ಕನ್ ಕೈಗೆ ಕೊಡು. ಯಾಕೆಂದ್ರೆ ಲಸ್ಮಕ್ಕನ್ ದುಡ್ಡ ಅವಾಗ ಹೋದ್ಸಲ ಬಂದಾಗ ಗೌರಿ ತಕೊಂಡೋಗಿ ಎಲ್ಲನ ಒಡವೆ ತಂದಿದ್ಲಲ್ಲ, ಹಾ ಒಡವೆ ಇಲ್ಲ ಅಂತಾನ, ಅವಾಗ ಲಸ್ಮಕ್ ಸುಮ್ಮನಾಗಿದ್ಲಲ್ಲ, ಈಗ ಲಸ್ಮಕ್ಕುಗೆ ಕೊಡು, ಲಸ್ಮಕ್ಕನ್ ಒಂದ್ ಜೊತೆ ತಕಂಬ್ಲಿ ವಾಲೆ ಜುಮ್ಕೆನ. ಏ ಗುಂಡಮ್ಮ, ಇದು ನನ್ನ ಮಗಳು ಒಡವೆ ದುಡ್ಡು. ಹ್ಮ್ ಇವಳಿಗೆ ಹೆಂಗ್ ಕೊಡಕ್ಕಾಗುತ್ತತ್ತು? ಏನಾದ್ರೂ ಅವಳಿಗೆ ಗೊತ್ತಾದ್ರೆ ಬೇಜಾರ್ ಮಾಡ್ಕೊಂಬಲ್ಲಿ, ನನ್ನ ಮಗಳಿಗೆ ಸೇರ್ಬೇಕು ಸುಮ್ನಿರು ದುಡ್ಡು. ಹಾ ನಾನೇ ಹೋಗಿ ಕೊಟ್ಟು ನೋಡ್ಕೊಂಬರ್ತೀನಿ ನಮ್ಮ ಅಮ್ಮಣಿ ಹಂಗ ಇದ್ದಾಳೆ ಅಂತಾನ. ಹಾ ಇವತ್ತೇ ಹೋಗ್ತೀನಿ ಅವ್ರ ಊರಿಗೆ. ಇವಳಿಗೆ ಯಾಕೆ ಕೊಡ್ಬೇಕು ಅಂದ್ರೆ ನಿನ್ ಮಗಳು ಇವಳು ದುಡ್ಡು ತಕೊಂಡೋಗಿ ಅವಾಗ ಅವಾಗ ಯಾವಾಗ್ಲ ಜಯಮ್ಮನ ಯಾರೋ ಕೊಟ್ಟಿದ್ದ ದುಡ್ಡ ಗೌರಿನ ಇಸ್ಕೊಂಡೋಗಿ ಒಡವೆ ಪಡವೆ ತಕೊಂಡಿದ್ಲಲ್ಲಿ ಸೀರೆ ಪಾರೆ ಎಲ್ಲಾನ. ಹಾ ಅದಕ್ಕೇನೆ ಹಾ ಲಸ್ಮಾಕೊಂದ್ ದುಡ್ಡ ನಿನ್ ಮಗಳು ಗೌರಿ ತಗೊಂಡೋಗ್ಯಾಳೆ, ಈಗ ಅವಳಿಗೆ ಸೇರ್ಬೇಕಾಗಿರೋ ದುಡ್ಡ ಇವಳಿಗೆ ಕೊಡು, ಅಲ್ಲಿಗೆ ಅಲ್ಲಿಗೆ ಸರಿಯಾಗುತ್ತೆ. ಹೋಗ್ಲಿ ಬಿಡು ಗುಂಡಕ್ಕಯ್ಯೋ, ನನಗೇನು ಬೇಡ, ಗೌರಿಗೆ ಕೊಟ್ಟು ಬರ್ಲಿ ಬಿಡು. ಹಾ ಅವಳು ಚೆನ್ನಾಗಿರ್ಲಿ, ಮನೆ ಹೆಣ್ಮಗಳು. ಹಾ ಅವಳು ಹೆಣ್ಮಗಳು, ನೀನು ಈ ಮನೆ ಸೊಸೆ ತಾನೆ. ಹಾ ನೀನ್ ಚೆನ್ನಾಗಿದ್ರೆ ಅವಳು ಚೆನ್ನಾಗಿರ್ತಾಳಮ್ಮ. ಹಾ ಅಲ್ಲ ಕಣ್ಗುಂಡಕಯ್ಯೋ, ಈಗ ನಮ್ ಗೌರಿಗೆ ಒಳ್ಳೆ ಬುದ್ಧಿ ಬಂದೈತಿ. ಹ್ಮ್ ಅದು ಅಲ್ದೇನೆ ನನ್ ದುಡ್ನಾಗೆ ಒಡವೆ ತಗೊಂಡಿದ್ಲಲ್ಲ, ಆ ಒಡವೆನ ಮಾರ್ಬಿಟ್ಟು ಈಗ ಜಿಲೇಬಿ ಮಗುನ್ಗೆ ನಾಮಕರಣ ಮಾಡ್ಯಾವಳೆ. ಈಗ ಅವಳಿಗೆ ಒಡವೆ ಗಿಡವೆ ಏನೂ ಇಲ್ಲ. ಅದಕ್ಕೇನೆ ಈ ದುಡ್ಡು ಕೊಟ್ರೆ ಒಂದ್ ಜೊತೆ ಒಡೆ ವಾಲೆ ಜುಮ್ಕೆನಾದ್ರೂ ತಾಂತಾಳೆ ಅಂತಾನ. ಹ್ಮ್ ಬಿಡು, ನನಗೇನು ಬೇಡ ದುಡ್ಡು, ಅವಳಿಗೆ ಕೊಟ್ಟು ಬರ್ಲಿ. ಹಾ ಅತ್ತೆ ತಗೊಂಡೋಗಿ ಕೊಟ್ಬಾ ಗೌರಿಗೇನೆ. ಸರಿ ಕಣೆ ಲಸ್ಮಕ್ಕ, ಹ್ಮ್ ಇವತ್ತೇ ಹೋಗಿ ಕೊಟ್ಟು ಬರ್ತೀನಿ. ಇವತ್ತೇ ಹೋಗ್ತೀನತ್ತೆ ಅತ್ತೆ? ಇವತ್ತು ಬೇಡ, ಅದೇ ಕಡ್ಲೆಕಾಯಿ ತೂರ್ಬೇಕು ಅಂತನ ಅಯ್ಯಪ್ಪ ಹೇಳ್ತಿತ್ತು. ತಿರುಗಿ ಮಳೆ ಪಳೆ ಬಂದ್ರೆ ತೂರಕ್ ಆಗಲ್ಲ, ಅದಕ್ಕೆ ಇವತ್ತು ಕಡ್ಲೆಕಾಯಿ ತೂರ್ಬಿಟ್ಟು ನಾಳೆಗ್ ಹೋಗಿವೆ ಅಂತ ಹೇಳು. ಹ್ಮ್ ಏ ಕಡ್ಲೆಕಾಯಿ ತೂರಕ್ಕೆ ಯಾರನ್ನ ಒಬ್ರನ್ನ ಹೆಣ್ಣಾಳನ್ನ ಕರ್ಕೊಂಡು, ಈ ಗುಂಡಮ್ಮನೋ ಇಲ್ಲ ಭಾಗ್ಯಮ್ಮನೋ ನಿಂಗಮ್ಮನೋ ಯಾರನ್ನ ಒಬ್ರನ್ನ ಕರ್ಕೊಂಡು ತೂರು ಅಂತ ಹೇಳು, ನಾನು ಹೋಗ್ ಬರ್ತೀನಿ. ಹ್ಮ್ ಉಳ್ಳ ವಾಳ್ತಾ ಇದ್ದೀನಿ ಹೋಗೋಣ ಅಂತಾನ. ಕಡ್ಲೆಕಾಯಿ ತೂರಕ್ ಹೋಗ್ತೀನಿ ನನ್ನ ಮಗನ್ ಜೊತೆಗೆ. ಹಾ ಒಂದ್ ದಿವಸ ಇವತ್ತು ಹೋದ್ರೆ ಆಗ್ತವೆ, ನಾಳೆಗೆ ಶೀಲ ಮಾಡಕ್ಕಾಗುತ್ತೆ. ನಾನು ಇವತ್ತು ಹೋಗಿ ನಾಳೆಗೆ ಬಂದ್ಬಿಡ್ತೀನಿ, ಏನು ಇರಲ್ಲ ಏನು ಇಲ್ಲ ಕೊಟ್ಟು. ಯಾಕೆ ಇದ್ದೆ ಬಾ ಒಂದ್ ವಾರ ಏನು. ಹಾ ತೀರಾ ನಾನೇನೆ ಕಡ್ಲೆಕಾಯಿ ತೂರಿ ನಾಳೆಗೆ ಚೀಲ ಮಾಡಿ ಎಲ್ಲ ನಾ ಚೀಲನೂ ಹೊಲ್ದು ನಾನೇ ಕೊಡ್ತೀನಿ, ಸಂತೆಗೆ ಹಾಕ್ ಬತ್ತಾ ನಿನ್ನ ಮಗ. ಹಾ ನೀನು ಒಂದ್ ವಾರ ಇದ್ದೆ ಬಾ.
ಆ ಒಂದ್ ವಾರನಾ? ಅಯ್ಯಯ್ಯೋ, ಆಲೇನೆ ಒಂದ್ ಹದಿನೈದು ದಿವಸ ತಿಂಗಳು ಅಲ್ಲಿದ್ದಾಗಲೇ ಅನುಭವಿಸ್ಬಿಟ್ಟಿದೀನಿ. ಈಗೇನಾದ್ರೂ ಎರಡ್ ದಿವಸ ಮೂರ್ ದಿವಸದ ಮೇಲೆ ಅಲ್ಲೇನಾದ್ರೂ ಇದ್ರೆ ಅಷ್ಟೇನೆ, ನನಗ್ ಮರ್ಯಾದೆ ಇಲ್ದಂಗಾಗುತ್ತೆ. ಹೋದ್ ಸರಿ ನೆನೆಸ್ಕೊಂಡ್ರೇನೆ ಭಯವಾಗ್ತೈತೆ. ಕಲ್ಲು ಆದಾಕಿ ಕಲ್ಲು ಒತ್ತಾಕಿ ಹಬ್ಬಬ್ಬಾ ಸುಸ್ತಾಗ್ಬಿಟ್ಟಿತ್ತು. ಈಗೇನಾದ್ರೂ ನಾನು ಒಂದ್ ವಾರ ಇದ್ರೆ ಅವರತ್ತೆ ಸುಮ್ಮನೆ ಇರ್ಬೇಕಲ್ಲ. ಹಾ, ಏನಾನ ಒಂದ್ ಕೆಲಸ ಈಗ ಹೇಳ್ಬಿಡ್ತಾಳೆ. ಬೇಡ ಬೇಡ, ಹೋಗಿ ನಾಳೆಕ್ಕೆ ಬಂದ್ಬಿಡ್ತೀನಿ. ಯಾಕೆ ಬೇಕು ಜಾಸ್ತಿ ದಿನ ಇದ್ದೊಟ್ಟುನು ನಮಗೆ ಬೆಲೆ ಇರಲ್ಲ ಅಲ್ಲಿ. ಹಾ ಕೆಂಚಮ್ಮ, ಕೆಂಚಮ್ಮ ಏನತೆ? ಯಾಕೆ ಅತ್ಲಾಗ್ ತಿರ್ಕೊಂಡು ಏನೋ ಯೋಚನೆ ಮಾಡ್ಕೊಂಡು ನಿಂತಿದ್ಯಾ? ಏನತೆ? ಹಾ, ಏನು ಇಲ್ಲ, ಜಾಸ್ತಿ ದಿನ ಇನ್ಯಾಕೆ ಇಲ್ಲಿ ಬೇರೆ ಕಡ್ಲೆಕಾಯಿ ಎಲ್ಲನ ಶೀಲ ಮಾಡ್ಬೇಕಲ್ಲ. ಹಾ, ಅದಕ್ಕೆ ನಮ್ಮ ಹುಡುಗ ಬೇರೆ ಒಬ್ನೇನೆ. ಆ ಬಂದ್ಬಿಡ್ತೀನಿ ನಾಳೆಕ್ಕೆ, ಇವತ್ತು ಹೋಗಿ ಅಷ್ಟೇನೆ. ಹಾ, ಜಾಸ್ತಿ ದಿನ ಇರಕ್ಕಾಗಲ್ಲ, ಬೇರೆ ಊರಾಗೆ ಜಾಸ್ತಿ ದಿನ ಇರಕ್ಕೂ ಆಗಲ್ಲ. ಹಾ, ಬೇಜಾರಾಗುತ್ತೆ ಕುಕ್ಕೊಂಡು ಕುಕ್ಕೊಂಡು. ಅದಕ್ಕೇನೆ ಒಂದ್ ದಿವಸ ತಪ್ಪಿರಿ ಎರಡು ದಿವಸ ಬಂದ್ಬಿಡ್ಬೇಕು ಎಲ್ಗೋದ್ರುನು. ಹಾ, ಊರಾಗೆ ನಮ್ಮ ಊರಾಗಿದ್ದಂಗ ಒಂದ್ಸಲ ಕಣೆ ಗುಂಡಮ್ಮ ಅಲ್ವೇ? ನೀನೇನು ಹೇಳು, ಇದ್ದೂರಾಗಿದ್ರೇನೆ ಚಂದ. ಅದೇನೆ ನಿಜಾನೇ ಕಣಮ್ಮ, ಎಲ್ಲಿರ್ಬೇಕೋ ಅಲ್ಲಿದ್ರೇನೆ ನಮಗೂ ಒಂದ್ ಮರ್ಯಾದೆ ಬೆಲೆ. ಹಾ, ಯಾವ್ದಾನ ಊರ್ಗೆ ನೆಂಟ್ರು ಪಂಟ್ರು ಊರ್ಗ್ ಹೋದ್ರುನು ಒಂದ್ ದಿವಸ ಎರಡ್ ದಿವಸ ಬಂದ್ಬಿಡ್ಬೇಕು, ಇಲ್ದಿದ್ರೆ <laughs> ಅಲ್ಲಿ ನಮಗ್ ಮರ್ಯಾದಿನೇ ಇರಲ್ಲ. ಹಾ ಹ್ಞೂ ಕಣೆ ಗುಂಡಮ್ಮ, ಎಲ್ಗೋದ್ರು ಬಂದ್ಬಿಡ್ಬೇಕಮ್ಮ. ಎರಡ್ ಮೂರ್ ದಿವ್ಸ ದಿವ್ಸದ ಒಳಗಡೆ ಶಾನೆ ದಿನ ಇರಕ್ ಹೋಗ್ಬಾರ್ದು, ವಾರ ಹದಿನೈದು ದಿವಸ. ಅಲ್ಲ, ಒಂದ್ಸಲನ ಗೌರಿ ಊರ್ಗ್ ಹೋಗಿ ಒಂದ್ ತಿಂಗಳಿದ್ದು ಚೆನ್ನಾಗ್ ಪಾಠ ಕಲ್ತ್ಕೊಂಡಿದ್ಯಾ ಅಲ್ವೇ? ಹಾ ಆ, ನಾನೇನ್ ಪಾಠ ಕಲ್ತಿದ್ದೀನಿ? ಏನೂ ಇಲ್ಲ. ಅಯ್ಯೋ, ಏನೋ ಹೇಳಿ ನಮ್ಮ ಅಷ್ಟೇನೆ. ಅವಾಗ ಒಂದ್ ಎರಡ್ ದಿವಸ ಇರ್ಬೇಕು ಅನ್ನಿಸ್ತು, ಒಂದ್ ತಿಂಗಳು ಇದ್ದೆ, ಒಂದ್ ತಿಂಗಳು ಇದ್ದು ಬಂದಲ್ಲ. ಆದ್ರೆ ಇರಕ್ ಆಗ್ತಿರ್ಲಿಲ್ಲ. ಏನ್ ಮಾಡ್ತೀಯ, ನನ್ ಮಗಳು ಗೌರಮ್ಮ ಇದ್ದಾಳಲ್ಲ, ಅವಳು ಬಲವಂತಕ್ಕಿದ್ದೆ ಅಷ್ಟೇನೆ ಅವಾಗ. ಹಾ ಹ್ಞೂ ಸರಿ ಆಯ್ತಮ್ಮ, ಹೋಗು. ಈಗ ನಿಮ್ ಗೌರಿ ಅಲ್ಲ, ಆ ದೇವ್ರೇನೆ ಬಲವಂತ ಮಾಡಿ ಅಲ್ಲೇ ಇರಮ್ಮ ಒಂದ್ ವಾರ ಹದಿನೈದು ದಿವಸ ಅಂತಂದ್ರು ನೀನ್ ಇರಲ್ಲ ಅನ್ಸುತ್ತೆ ಅಲ್ವೇ? ಈ ಗುಂಡಮ್ಮ ಒಬ್ಳು ಆಡ್ಕೆ ಮಕ್ಕೆ ಕಾಯ್ತಿರ್ತಾಳ ಹಂಗೇನೆ, ಏನಾನ ಒಂದ್ ಈಡ್ ಸಿಕ್ಕಿರ್ ಸಾಕು ಹಂಗೇನೆ. ಹ್ಮ್ ಆ ಯಾಕ ಗೊಣಿ ಕೆಮ್ತಾ ಇದ್ಯಾ? ಇತ್ಲ ತಿರ್ಕೊಂಡು ಹೇಳಿ ಕೆಂಚಮ್ಮ, ಏನಾಯ್ತೆ? ಏನೂ ಇಲ್ಲ ಏನೂ ಇಲ್ಲ. ಹಾ, ನಾನು ಹೋಗ್ಬೇಕು ಜಲ್ದು, ಈ ದುಡ್ಡು ತಕೊಂಡು ಹೋಗ್ತೀನಿ, ಗೊತ್ತಾಗುತ್ತೆ ತಿರ್ಗ. ಹ್ಞೂ ಸರಿ ಆತು ಹೋಗಮ್ಮ. ಹಾ, ಹೋಗೋದು ಹೋಗ್ತೀಯಾ, ದುಡ್ಡು ತಕೊಂಡೋಗ್ ಕೊಡ್ಬೇಡ ಕೈಗೆ. ಅಲ್ಲೆಲ್ಲಾದ್ರೂ ಟೌನ್ನಕ್ಕೆ ಹೋಗಿ ಒಂದ್ ಹೊತ್ತಿ ವಾಲೆ ಜುಮ್ಕಿನ ತಗೊಂಡೇ ಹೋಗು. ಹಾ, ದುಡ್ಡು ಕೊಟ್ರೆ ಇರಲ್ಲ. ಹ್ಞೂ ಕಣತೆ, ದುಡ್ಡು ಕೊಟ್ರೆ ಅದಕ್ಕೂ ಇದಕ್ಕೂ ಖರ್ಚು ಮಾಡಿ ನಡಿ ಅಂತಾರೆ. ಸುಮ್ನ ಹಂಗೆ ಮಾಡು, ಒಡವೆನೆ ತಗೊಂಡೋಗ್ಬಿಡು. ಹಾ ಹ್ಞೂ ಸರಿ ಆಯ್ತು ಬಿಡೆ ಗುಂಡಮ್ಮ, ನೀವಿಬ್ರು ಹೇಳ್ದಂಗೆ ಆಗ್ಲಿ, ಹಂಗೆ ಮಾಡ್ತೀನಿ ಹೇಳು. ವಾಲೆ ಜುಮ್ಕೆನೇನೆ ತಗೊಂಡೋಗಿ ಕೊಡ್ತೀನಿ. ಹಾ, ಅವಳಿಗೂ ಸಂತೋಷ ಆಗುತ್ತೆ. ಹೆಂಗು ಇವಾಗ ಅವಳ ತಗೆ ಒಂದ್ ಜೊತೆನೂ ವಾಲೆ ಜುಮ್ಕೆನೂ ಇಲ್ಲ ಏನೂ ಇಲ್ಲ. ಹಾ, ಮಾರ್ಬಿಟ್ಟು ಆಗ ಜಿಲೇಬಿ ಮಗುಂದ ನಾಮಕರಣ ಮಾಡ್ಯಾವಳೆ. ಹಾ, ಬುದ್ಧಿ ಇಲ್ದಾಳು. ಅವಳಿಗೇನೋ ಬುದ್ಧಿ ಬಂದಿರಂಗೈತೆ, ನಿನಗೆ ಇರೋ ಬುದ್ಧಿ ಹೋಗಿರಂಗೈತೆ. ಹಾ, ಹೋಗು ಹೋಗು.
ಈ ಗುಂಡಮ್ಮೊಬ್ಳು ನಮ್ಮ ಮನೆಗೆ ಯಾಕನ ಬತ್ತಾಳೋ ಅನ್ಸುತ್ತೆ. ಹ್ಮ್ ನನ್ನ ಅಂಗ್ಸಕ್ಕೆ ಆಡ್ಕೆ ಮಕ್ಕೆ ಕಾಯ್ತಿರ್ತಾಳ ಹಂಗೆ. ಹ್ಮ್ ಒಂದೀಟ್ ಸಿಕ್ಕಿರ್ ಸಾಕು. ಏನ್ ಗುಂಡಕ್ಕಯ್ಯೋ, ನೀನ್ ಮಾತಾಡಿದ್ರೆ ನಮ್ಮ ಅತ್ತಿಗೊಂಥರ ಗಾಬರಿ ಆದಂಗ ಆಗುತ್ತೆ. ಮಕ್ಕೊಡ್ದಂಗೆ ಹೇಳ್ತೀಯಲ್ಲ ಅದಕ್ಕೆ. ಮತ್ತೆ ಹಂಗೆ ಹೇಳ್ಬೇಕಾಗ ಇಂಥವ್ರಿಗೆ. ಹಾ, ಏನೋ ದೊಡ್ಡದಾಗಿ ನಾ ಈ ಮನೆಗೆ ಬರೋಲ್ಲ, ಈ ಮನೆ ಕಾಲಿಕ್ಕಲ್ಲ ತಿರ್ಗಾ ಅಂತೇಳಿ ಗುದ್ದಾಡ್ಕೊಂಡು ಹೋದ್ಲು ನಿನ್ ಜೊತೆಗೂ ನಿನ್ ಗಂಡನ ಜೊತೆಗೂನು. ಹಾ, ಒಂದ್ ತಿಂಗ್ಳು ಆತಮ್ಮ, ನೀವ್ ಹೋಗಿ ಕರೆದ್ರು ಬರ್ಲಿಲ್ಲ. ತಿರ್ಗಾ ಆಮೇಲೆ ನೀವು ಹೋಗಿ ಬಂದು ಒಂದ್ ವಾರಕ್ಕೇನೆ ತಿರ್ಗಾ ಅದೇ ಬಂದ್ಲು ಅವಳಾಗಿ ಅವಳು. ಹಾ, ಹೆಂಗ ಬಿಡತ್ಲಾಗೆ ಹೋಗಿ ಒಂದ್ ತಿಂಗ್ಳು ಇದ್ದಿದ್ಕೆ ಸರಿಯಾಗಿ ಬುದ್ಧಿ ಕಲ್ತ್ಕೊಂಡ್ ಬಂದೈತಲ್ಲ. ಹಾ, ಈಗ ನೋಡು ಒಂದೇ ದಿವ್ಸದಾಗೆ ವಾಪಸ್ ಬಂದ್ಬಿಡ್ತೀನಿ ಅಂತ ಹೇಳ್ತೈತಿ. ಓ ಸರಿನಮ್ಮ, ಹೆಂಗ್ ಗೊತ್ಲಾಗೆ ಸಾಕಮ್ಮ, ಒಡವೆ ದುಡ್ಡಾದ್ರೂ ಕೊಟ್ಟೆ ಅವಳಲ್ಲ. ಹಾ ಹ್ಞೂ ಸರಿ ಕಣ್ಗುಂಡಕಯ್ಯ, ಕುಕ್ಕ ಕಾಪಿ ನನ್ನ ಕಾಸ್ತೀನಿ, ಕುಡ್ದೋಗಿವೆಂತ. ಕಾಪಿನೇನ್ ಕಾಸ್ತಿ ಕುಕ್ಕಳೆ ಲಸ್ಮಕಾತ. ಏ ಇರು, ನನಗೂ ಒಂದಿಟ್ಟು ಕುಡಿಯಂಗಾಗೈತೆ, ಹೆಂಗು ನೀನು ಬಂದಿದ್ಯಾ? ಒಬ್ಳಿಗೆ ಇನ್ನೇನ್ ಕಾಸಿ ಅಂತ ಸುಮ್ಮನಾಗಿದ್ದೆ, ಹೆಂಗು ನೀನು ಒಯ್ದಿಯಲ್ಲ, ಇಬ್ರು ಒಂದಿಟ್ಟು ಕುಡಿಯ, ನಮ್ಮ ಅತ್ತೆನ ಊರಿಗೆ ಹೋಗುತ್ತೇನ, ಒಂದಿಟ್ಟು ಕುಡ್ದು ಹೋಗುತ್ತೆ. ಹಾ, ಕುಕ್ಕಂಡಿರು, ಕಾಸ್ಕಿ ಬರ್ತೀನಿ ಇವಾಗ ಜಲ್ದ್. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.